ಬಾಲಿವುಡ್ ನಟ ಧರ್ಮೇಂದ್ರ ನಿಧನ ವಾರ್ತೆ ಸುಳ್ಳು ಅನ್ನೋದನ್ನ ಟ್ವೀಟ್ ಮೂಲಕ ಮಾಹಿತಿ ಹಂಚಿಕೊಂಡಿದ್ದಾರೆ ಪತ್ನಿ ನಟಿ Hema Malini. ಧರ್ಮೇಂದ್ರ ಅವರು ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ ಅಂತಲೂ ಕೂಡ ಸ್ಪಷ್ಟಪಡಿಸಿದ್ದಾರೆ. ಸುಳ್ಳು ಮಾಹಿತಿ ಹರಿದಾಡಿತ್ತು, ಧರ್ಮೇಂದ್ರ ಅವರ ನಿಧನ ವಾರ್ತೆ ಸುಳ್ಳು ಅನ್ನೋದನ್ನ ನಟಿ Hema Malini ಧರ್ಮೇಂದ್ರ ಪತ್ನಿ ಸ್ಪಷ್ಟಪಡಿಸಿದ್ದಾರೆ. ಟ್ವೀಟ್ ಮೂಲಕ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ಧರ್ಮೇಂದ್ರ ಅವರು ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ವಯೋಸಹಜ ಸಮಸ್ಯೆಯಿಂದಾಗಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇರುವಂಥದ್ದು ಧರ್ಮೇಂದ್ರ ಅವರ ನಿಧನ ಎನ್ನುವ ಸುಳ್ಳು ಸುದ್ದಿ ಹರಿದಾಡ್ತು. ಈ ಸುದ್ದಿ ಸುಳ್ಳು, ಅವರು ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ ಅಂತ Hema Malini ಸ್ಪಷ್ಟಪಡಿಸಿದ್ದಾರೆ. ಈ ರೀತಿಯ ಸುಳ್ಳು ಸುದ್ದಿಗಳನ್ನ ಹರಿಬಿಡಬೇಡಿ, ಅವರು ಚಿಕಿತ್ಸೆನ ಪಡಿತಾ ಇದ್ದಾರೆ, ರಿಕವರ್ ಆಗ್ತಾ ಇದ್ದಾರೆ, ಇದು ಅವರಿಗೆ ಅಗೌರವ ತೋರದಂತೆ ಇಂತಹ ಸುದ್ದಿಗಳನ್ನು, ಸುಳ್ಳು ಸುದ್ದಿಗಳನ್ನ ಹರಿಬಿಡಬೇಡಿ ಅಂತಲೂ ಕೂಡ Hema Malini ಟ್ವೀಟ್ ಮೂಲಕ ಕೋರಿಕೊಂಡಿದ್ದಾರೆ. ಜೊತೆಗೆ ಚಿಕಿತ್ಸೆಗೆ ನಟ ಧರ್ಮೇಂದ್ರ ಅವರು ಸ್ಪಂದಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಹಿರಿಯ ನಟ ಧರ್ಮೇಂದ್ರ ಅವರು ವಯೋಸಹಜ ಸಮಸ್ಯೆಯಿಂದಾಗಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡಿತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಅವರ ನಿಧನದ ವಾರ್ತೆ ಅಂತ ಹೇಳಿ ಎಲ್ಲ ಕಡೆಗಳಲ್ಲೂ ಸುದ್ದಿ ಹರಿದಾಡ್ತು. ಅದನ್ನ ಈಗ ಕುಟುಂಬವೇ ಸ್ಪಷ್ಟಪಡಿಸಿದೆ, ಈ ಸುದ್ದಿ ಸುಳ್ಳು, ಧರ್ಮೇಂದ್ರ ಅವರು ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ ಅಂತ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಹೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಧರ್ಮೇಂದ್ರ ಅವರ ನಿಧನ ವಾರ್ತೆ ಸುಳ್ಳು, ಅವರು ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ ಅಂತ Hema Malini ಸ್ಪಷ್ಟಪಡಿಸ್ತಾ ಇದ್ದಾರೆ. ಎಲ್ಲಿಂದ ಬಂತು ಇವರ ನಿಧನದ ವಾರ್ತೆ? ಈ ರೀತಿಯಲ್ಲಿ ಸುಳ್ಳು ಸುದ್ದಿ ಹರಿಬಿಟ್ಟಿದ್ಯಾರು? ಈಗ ಕುಟುಂಬ ಏನ್ ಹೇಳ್ತಾ ಇದೆ? ಅವರ ಆರೋಗ್ಯದ ಬಗ್ಗೆ ಏನ್ ಮಾಹಿತಿ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಖಂಡಿತ ನೋಡಿ, ಈ ವದಂತಿಗಳು ಅನ್ನೋದು ಎಷ್ಟರ ಮಟ್ಟಿಗೆ ಒಂದು ನೋವು ಮಾಡುತ್ತೆ ಅಂತ ಹೇಳಿದ್ರೆ ಸಾಕಷ್ಟು ಒಂದು ರೀತಿಯಲ್ಲಿ ಆಗುತ್ತೆ ಅಂತ ಹೇಳಿದ್ರೆ, ಯಾಕಂದ್ರೆ ಇತ್ತೀಚೆಗೆ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಅಷ್ಟರ ಮಟ್ಟಿಗೆ ಒಂದು ವ್ಯಾಪಕವಾಗಿ ಹರಡಿದೆ ಅಂತ ಹೇಳ್ಬೋದು. ಈ ನಟ ಧರೇನ್ ಧರ್ಮೇಂದ್ರ ಏನಿದ್ದಾರೆ ಇವರ ಒಂದು ನಿಧನ ಆಗಿದೆ ಅನ್ನೋದು ಕೂಡ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಮತ್ತೆ ಇದಕ್ಕೆ ಇದೆಲ್ಲ ಸುಳ್ಳು ಅನ್ನೋದು ಕೂಡ ಗೊತ್ತಾಗ್ತಾ ಇತ್ತು. ಇಂದು ಕೂಡ ಅದೇ ರೀತಿ ಏನು ಒಂದು ಮುಂದುವರೆದಿದೆ. ಸದ್ಯ ಏನು ನಟಿ Hema Malini ಕೂಡ ಏನೋ ಒಂದು ಆ ಕುಟುಂಬನ ಸ್ಪಷ್ಟಪಡಿಸಿರುವಂತದ್ದು, ಯಾವುದೇ ರೀತಿ ಏನು ನಿಧನವಾಗಿಲ್ಲ, ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಮತ್ತೆ ಏನು ಒಂದು ಅವರು ಚಿಕಿತ್ಸೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈ ವಯೋಸಹಜ ವೃದ್ಧ ಏನು ಒಂದು ಕಾಯಿಲೆಯಿಂದ ಬಳಲುತ್ತಿರುವಂತ ಅವರು ಈಗ ಮುಂಬೈನ ಖಾಸಗಿ ಆಸ್ಪತ್ರೆಯಲ್ಲಿ ಇತ್ತೀಚೆಗೆ ಅಷ್ಟೇನೆ ಒಂದು ದಾಖಲಾಗಿದ್ರು, ಚಿಕಿತ್ಸೆ ಕೂಡ ಪಡಿತಾ ಇರುವಂತದ್ದು. ಮತ್ತೆ ಸಾಕಷ್ಟು ಗಣ್ಯರು ಕೂಡ ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಆರೋಗ್ಯ ವಿಚಾರಿಸಿ ವಿಚಾರಿಸಿ ಕೂಡ ಬಂದಿದ್ರು. ಹಿಂದೆ ಇಂದು ಬೆಳಗ್ಗೆ ಅವರು ನಿಧನರಾಗಿದ್ದಾರೆ ಅನ್ನೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ವೈರಲ್ ಆದಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಚಲನ ಕೂಡ ಮೂಡಿಸಿತ್ತು. ಸದ್ಯ ಅವರ ಕುಟುಂಬ ಸ್ಪಷ್ಟಪಡಿಸ್ತಾ ಇರುವಂತದ್ದು, ಯಾವುದೇ ರೀತಿ ನಿಧನ ಆಗಿಲ್ಲ, ಯಾರು ಕೂಡ ಈ ರೀತಿ ಒಂದು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಬೇಡಿ ಅನ್ನೋದು ಕೂಡ ಖಡಕ್ ಆಗಿ ಹೇಳಿರುವಂತದ್ದು. ಪ್ರತಿಮಾ.
Thank you Mahesh ತಮ್ಮ ಮಾಹಿತಿಗೆ.